ಈಗ ನೀವು ಕೆಲಸ ಮಾಡ್ಕೊಂಡು ಜೊತೆಗೆ ಸಿನಿಮಾನೂ ಮಾಡ್ತಿದ್ದೀರಾ ಅಂದರೆ ನಿಮಗೆ ಕಷ್ಟ ಆಗುತ್ತಾ ಅಥವಾ ಇದು ಪ್ಯಾಷನೇಟ್ ಇರೋದಕ್ಕೋಸ್ಕರ ಆರಾಮಾಗಿ ಏನು ಪ್ರಾಬ್ಲಮ್ ಇಲ್ವಾ?
ತುಂಬ ಕಷ್ಟ ಆಗ್ತದೆ, ತುಂಬಾನೇ ಕಷ್ಟ. ಕಷ್ಟ ಯಾರಿಗಿಲ್ಲ ಹೇಳಿ, ಎಲ್ಲರಿಗೂ ಕಷ್ಟ ಇದೆ. ಅದ್ರಲ್ಲಿ ನನಗೂ ಇದೆ.
ಹಾಂ.
ಎಲ್ಲರದ್ದು ಬೇರೆ ಬೇರೆ ಥರ ಕಷ್ಟ, ನಂದು ಇದೊಂಥರ ಕಷ್ಟ. ಬಟ್ ಕಷ್ಟ ಇದ್ರೂ ನಾನು
ನೋಡಿ, ನಿಮ್ಮ ಸೀರಿಯಲಲ್ಲಿ ನೋಡಿದ್ದೀನಿ, ತುಂಬ ಕಷ್ಟ ನೋಡಿದ್ದೀನಿ.
ಅಲ್ಲ,
ಅಲ್ಲ, ಸೀರಿಯಲ್ ಮಾಡಿದಿರಲ್ಲ ಕಷ್ಟ, ಅದು ನೋಡಿದ್ದೀನಿ.
ಅದು ಅದು ತುಂಬ ಕಷ್ಟ.
ಹಾಂ, ಹ್ಞೂ,
ಹೌದು,
ಅದು ಇಷ್ಟಪಟ್ಟು ಮಾಡಿರೋದು.
ಇಷ್ಟ ನೋಡಿ.
ಇಷ್ಟಪಟ್ಟು ಮಾಡಿರೋದು ಹೌದು. ಆ, ಅಲ್ಲಿ ಬೇರೆ ಥರ ನಾಟಕದ ಕಷ್ಟ, ಅದು ಅಳೋದು ದಿನ, ಅದು ಬೇರೆ.
ಓಕೆ ಓಕೆ,
ಆ, ಕಷ್ಟ ಆಗುತ್ತೆ ಹೆವಿ, ಬಟ್ ಜಾಸ್ತಿ ಇಷ್ಟ ಇರೋದು ಇದೆ ನನ್ನ ಪ್ಯಾಷನ್ ಆ್ಯಕ್ಟಿಂಗು. ಅದು ಸ್ವಲ್ಪ ಫೈನಾನ್ಸ್ಗೋಸ್ಕರ ಎರಡೂ ಹೊಂದಿಸ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಕಡೆ ನೀವೆಲ್ಲ ಬಂದು ಒಂಟಿ ಒಂಟಿ ನೋಡಿಬಿಟ್ಟು ನನಗೆ ಇನ್ನೂ ಬೆಳೆಸಿದ್ರೆ ನಾನು ಬಿಟ್ಬಿಡ್ತೀನಿ, ಅದನ್ನು ಕಷ್ಟ ಕಮ್ಮಿ ಆಗಿಬಿಡುತ್ತೆ.
ಹ್ಞೂ.
ಇನ್ನೊಂದ್ಸಲ ಹೇಳಿ,
ಕೇಳಿಸ್ತಿಲ್ಲ ಇನ್ನೊಂದ್ಸರಿ.
ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ, ಕೇಳಕ್ ಖುಷಿ ಆಗ್ತದೆ, ಇನ್ನೊಂದ್ಸಲ ಹೇಳಿ.
ಇನ್ನೊಂದ್ಸರಿ ಹೇಳ್ಬೇಕಾ? ಹೇಳ್ತೀನಿ. ಆ, ನೀವೆಲ್ಲ ಹೋಗ್ಬಿಟ್ಟು ಒಂಟಿ ಒಂಟಿ ಲವ್ ಸ್ಟೋರಿ ನೋಡಿದ್ರೆ, ಸಿ ಥಿಯೇಟ್ರಿಗೆ ಹೋಗಿ ನೋಡಿದ್ರೆ ನನ್ನನ್ನು ಬೆಳೆಸಿ, ಇವ್ರನ್ನ ಆಮೇಲೆ ಬೆಳೆಸಿ,
ನೋಡಿ, ಇದರಲ್ಲೇ ಗೊತ್ತಾಗ್ಬಿಡುತ್ತೆ.
ಜೋಕ್ಸ್ ಅಪಾರ್ಟ್, ನಮ್ಮನ್ನೆಲ್ಲರನ್ನೂ ಬೆಳೆಸಿ, ಹೊಸ ತಂಡ ನಮ್ಮನ್ನೆಲ್ಲ ಬೆಳೆಸ್ಬಿಟ್ಟು ನೀವೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ ಬೆಳೆಸಿದ್ರೆ ನಾನು ನಂದು ಆ ಜಾಬ್ನ ಬಿಟ್ಬಿಟ್ಟು ಒಂದು ಇದನ್ನೊಂದನ್ನೇ ನಿಮ್ಮನ್ನ ಎಂಟರ್ಟೈನ್ ಮಾಡೋದೊಂದೇ ನನ್ನ ಹುದ್ದೆ ಆಗಿಟ್ಕೊಂಡು ಮುಂದುವರಿತೀನಿ. ನನ್ನ ಕಷ್ಟನೂ ಕಮ್ಮಿ ಆಗುತ್ತೆ, ನಿಮಗೂ ಖುಷಿಯಾಗಿರ್ತೀನಿ ನನ್ನ ಆ್ಯಕ್ಟಿಂಗಿಂದ. ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಇವಾಗ ಏನು ಮಾತಾಡೋಣ ಅಂದರೆ, ತುಂಬ ಖುಷಿ ವಿಚಾರ ಏನು ಅಂದರೆ, ಇವಾಗ ರೀಸೆಂಟಾಗಿ ಕಾಟೇರ ಸಿನಿಮಾ ರಿಲೀಸ್ ಆಯಿತು.
ಹೌದು,
ಡಿ ಬಾಸ್, ನಮ್ಮ ಡಿ ಬಾಸ್, ನಾವು ನಾನು ಕೂಡ ನಮ್ಮ ಡಿ ಬಾಸ್ ಫ್ಯಾನು. ಸೊ ನಾನು ಫಸ್ಟ್ ಶೋನೇ ನೋಡಿಬಿಟ್ಟೆ, ತುಂಬ ಚೆನ್ನಾಗಿ ಬಂದಿದೆ. ಆ, ಖುಷಿ ವಿಚಾರ ಏನು ಅಂದರೆ, ಅದರಲ್ಲಿ ಎರಡು ಕ್ಯಾರೆಕ್ಟರು ಕಾಟೇರದಲ್ಲಿ ಮಾಡಿರೋರು ನಮ್ಮ ಸಿನಿಮಾದಲ್ಲೂ ಮಾಡಿದ್ದಾರೆ. ಸ್ವಲ್ಪ ಹೆಮ್ಮೆ ವಿಷಯ ನಮಗೆ. ಸೊ ಅದ್ರ ಬಗ್ಗೆ ಕೇಳೋಣ ಡೈರೆಕ್ಟರ್ ಹೇಳಿ.
ನಿಜವಾಗ್ಲೂ ನನಗೆ ಹೆಮ್ಮೆ ಅನ್ನೋದಕ್ಕಿಂತ ಒಂದು ಸ್ವಲ್ಪ ಖುಷಿ ಜಾಸ್ತಿ. ಕಾಟದಲ್ಲಿರೋಂಥ ಕಲಾವಿದರು ನಮ್ಮ ಮೂವಿನಲ್ಲಿ ನಮ್ಮಂಥ ಚಿಕ್ಕ ಟೀಮಲ್ಲಿ ಮಾಡಿದಾರಲ್ಲ ಅನ್ನೋ ದೊಡ್ಡ ಖುಷಿ. ಮತ್ತೆ ಅದು ನನ್ನ ಫಸ್ಟ್ ಫಿಲಮಲ್ಲೇ ದರ್ಶನ್ ಜೊತೆ, ಡಿಬಾಸ್ ಜೊತೆ ಸ್ಕ್ರೀನ್ ಹಂಚ್ಕೊಂಡಿರೋರು ನಮ್ಮ ಮೂವಿಲಿದಾರಲ್ಲ, ಅದರಿಂದ ಅಂತ ಅದೃಷ್ಟ ಇನ್ಯಾರಿಗೆ ಸಿಗುತ್ತೆ. ತುಂಬ ಖುಷಿ ಆಗುತ್ತೆ. ಅದರಲ್ಲೂ ಮೇನ್ ಪಾತ್ರ ಹೀರೋಯಿನ್ ತಂದೆ ರೋಲ್ ಮಾಡಿದ್ದಾರೆ ಅವ್ರು. ಹೀರೋಯಿನ್ ತಂದೆ ಅವರು ಕಾಟದಲ್ಲಿ ಇನ್ನೊಂದು ಸೀಡ್ಲೆಸ್ ಪಾಪಣ್ಣ ಅಂತ ಬರ್ತಾರೆ, ಅವರು ಕೂಡ ಕಾಟೇರದಲ್ಲಿ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಅವರು ಕೂಡ ಸಿರಿ
ಸರಿ, ಅಣ್ಣನ ಕ್ಯಾರೆಕ್ಟರ್ ಮಾಡ್ಯಾರ.
ಹಾಂ ಸರಿ,
ಅಣ್ಣನ ಕ್ಯಾರೆಕ್ಟ್ರು, ಅವರು ನಮ್ಮ ಮೂವಿನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಓಕೆ
ಹ್ಮ್, ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ ಎಲ್ಲರೂ. ಹೌದು.
ಅಲ್ವಾ?
ಹ್ಮ್
ಓಕೆ, ನೀವು ಅವ್ರ ಜೊತೆಗೆ ಏನಾದರೂ ಸ್ಕ್ರೀನ್ ಶೇರ್ ಮಾಡಿದ್ದೀರಾ?
ಅಂದರೆ ಸ್ಕ್ರೀನ್ ಶೇರ್ ಅಂದರೆ ಇದೇ ಫಿಲಿಮಲ್ಲಿ, ಬಟ್ ಅದಕ್ಕಿಂತ ಮುಂಚೆ ಗುರು ಶಿಷ್ಯರಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಬೇಕಾದ್ರೆ ಅವರಿಬ್ಬರು ಇದ್ದರು ಆ ಸಿನಿಮಾದಲ್ಲಿ.
ಹ್ಮ್
ಹಾಂ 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 ಒಳ್ಳೆಯದು.
ಅಲ್ಲಿಂದ ಪರಿಚಯ ಅವ್ರು ನನಗೆ. ಅದರಿಂದ ಈ ಸಿನಿಮಾಗೂ ಸಿಕ್ಕರು.
ಹೆಂಗೆ ನೋಡಿ ಕನೆಕ್ಷನ್ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ,
ನಿಜ ನಿಜ.
ಒಂದೇ ಕುಟುಂಬ ಅನ್ಬೋದು ಸಿನಿದಲ್ಲಿರೋರೆಲ್ಲ.
ಅದೇ ಚಿಕ್ಕದಂದ್ರೆ ರೌಂಡು ಸರ್ಕಲ್
ಹೌದು ಹೌದು ಹೌದು. ಹ್ಞೂ,
ಸರ್ಕಲ್ ಅಲ್ಲೇ.
ಎಲ್ಲ ಒಂದ್ ಕಡೆ ಸಿಕ್ಕೇ ಸಿಗ್ತಾ.
ಸಿಕ್ ಸಿಕ್ಕೇ ಸಿಗ್ತಾರೆ.
ಸೊ ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಇವಾಗ ನಿಮ್ಮದು first cinema as a hero ಥಿಯೇಟ್ರಿಗೆ ಬಂತು, ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ನಿಮ್ಮನ್ನ ಸ್ಕ್ರೀ ಸಿಲ್ವರ್ ಸ್ಕ್ರೀನ್ ಮೇಲೆ ನೋಡ್ಬೇಕಾದ್ರೆ?
ಅಂದರೆ ತುಂಬ ಖುಷಿ ಆಗ್ತಿದೆ. ಹೆಂಗಂದರೆ ನಾನು ಸೀರಿಯಲ್ ಮಾಡ್ಬೇಕಾದ್ರೆ ನನಗೆ ಒಂದು ಒಳ್ಳೆ ಟೀಮ್ ಸಿಗಬೇಕು, ಪ್ಯಾಷನೇಟ್ ಇರೋಂಥ ಟೀಮು, ಜೊತೆಗೆ ನಮ್ಮ ಸ್ಪಿರಿಟಿಗೆ ಕೆಲಸ ಮಾಡೋಂಥವ್ರು, ಅಂದರೆ ಜೊತೆಗಿರೋರು ಅಷ್ಟೇ ಸ್ಪೀಡಾಗಿ ಕೆಲಸ ಮಾಡೋಂಥವ್ರು ಸಿಗ್ಬೇಕು ಸಿಗ್ಬೇಕಂತ ನಾನು ಅನ್ಕೊಳ್ತಿದ್ದೆ. ಅದೇ ಟೈಮಲ್ಲೇ ಈ ಸಿನಿಮಾ ಸಿಕ್ಕಿದ್ದು ನನಗೆ. ಸೀರಿಯಲ್ ನಮ್ದು ನಡೀತಿತ್ತು ಅರ್ಧ ಹಂಗೆ. ತುಂಬ ಅಂದ್ರೆ ತುಂಬ ಖುಷಿ ಆಯ್ತು. ಅಂದರೆ ನಾವೇನೋ ಒಂದು ಅನ್ಕೊಂಡು ಪ್ಯೂರ್ ಮನಸ್ಸಿಂದ ಅನ್ಕೊಂಡು ಕೆಲಸ ಮಾಡಿದರೆ ನಿಜವಾಗ್ಲೂ ದೇವರೆಲ್ಲ ಒಂದು ಕಡೆ ಕೊಟ್ಟೆ ಕೊಡ್ತಾನೆ ಅನ್ನೋದಕ್ಕೆ ಅದು ಅದು ಸಿಕ್ಕಿದ್ದು ನನಗೆ.
ಹ್ಞೂ ನಿಜ ನಿಜ ನಿಜ,
ಅದೆಲ್ಲ ಆಗಿ ಏನೇನೋ ಸಮಸ್ಯೆ ಕಷ್ಟ ಅದೆಲ್ಲದ್ರ ಮಧ್ಯೆ ರಿಲೀಸ್ ಆಯ್ತು ಸಿನಿಮಾ. ಜೊತೆಗೆ ಅದನ್ನು ಆಡಿಯನ್ಸ್ ನೋಡಿನೂ ಆ ಡೈಲಾಗ್ಸ್ ಎಂಜಾಯ್ ಮಾಡೋದಾಗಲಿ, ಆ ಕೆಲವೊಂದು ಕ್ಯಾರೆಕ್ಟರ್ಸ್ನ ಕನೆಕ್ಟ್ ಮಾಡ್ಕೊಳ್ಳೋದಾಗಲಿ ನೋಡಿ ಅಂತ ಇನ್ನೂ ತುಂಬ ಅಂದ್ರೆ ತುಂಬ ಖುಷಿ ಆಯ್ತು ನನಗೆ.
ಅದಂತೂ ನಿಜ. ನಾನು ನನ್ನನ್ನು ಸಿಲ್ವರ್ ಸ್ಕ್ರೀನ್ ಮೇಲೆ ನೋಡಬೇಕಾದ್ರೆ, ಜನರ ಮಧ್ಯದಲ್ಲಿ ಕೂತ್ಕೊಂಡು ಫಸ್ಟ್ ಟೈಮ್ ನೋಡಬೇಕಾದ್ರೆ, ಜನರ ಕಿರ್ಚಾಟ ಕೇಳಿಬಿಟ್ಟು ಅದು ನನ್ನ ಎಂಟ್ರಿಗೆ, ಅದು ಆ ಖುಷಿ ಎಲ್ಲೂ ಸಿಗಲ್ಲ.
ಹೌದು,
ಅದು ಇಷ್ಟು ಕಷ್ಟಪಟ್ಟಿರ್ತೀವಿ, ಏನೇನೋ ಯಾರ್ಯಾರ್ದೋ ಏನೇನೋ ಮಾತು ಕೇಳಿರ್ತೀವಿ, ರಿಜೆಕ್ಷನ್ ನೋಡಿರ್ತೀವಿ, ಏನೇನೋ ಹೇಳಿರ್ತಾರೆ.
ಸಿಗಲ್ಲ ನಿಜ ಅದು.
ಅದನ್ನೆಲ್ಲ ಒಂದು ಒಂದು ಶಿಳ್ಳೆ, ಒಂದು ಕಿರ್ಚಾಟ ಜನರದ್ದು ಒಂದು ಒಂದು ಸೆಕೆಂಡಲ್ಲೇ ಎಲ್ಲ ಮಾಯ ಮಾಡಿಬಿಡುತ್ತೆ. ಅದು ಆಯ್ತಪ್ಪ ನಾನು ಮಾಡಿದೆ ಅಂತ.
ಹೌದು
ಅದನ್ನು ಹೇಳಿದ್ರಲ್ಲ ನೀವು, ನಾವು ಮನಸ್ಸಿಂದ ಏನಾದರೂ ಶ್ರದ್ಧೆಯಿಂದ ನಾವೇನಾದರೂ ಪಡಿಬೇಕು ಅಂದ್ಕೊಂಡ್ರೆ ದೇವ್ರು ನಮಗೆ ಅದನ್ನು ಕೊಟ್ಟೆ ಕೊಡ್ತಾರೆ.
ಹೌದು, ಹಾಂ, ಕೊಟ್ಟೆ ಕೊಡ್ತಾನೆ ನಿಜ.
ಕರೆಕ್ಟ್, ಅದು ನಿಜ. ಸೊ ನಿಮ್ಗೇನಾದರೂ ಹೇಳಬೇಕಾ?
ಕೇಳಬೇಕಾ?
ಕೇಳಿ.
ಕೇಳಿ.
ಅಂತೂ ನನಗೆ ಆ್ಯಂಕರ್ ಮಾಡಿಬಿಟ್ರಿ.
ಏನು ಕೇಳೋದು? ಮೂವಿ ಬಗ್ಗೆನೇ ಕೇಳಬೇಕಾ?
ನಿಮ್ಮಿಷ್ಟ.
ಹ್ಞೂ ಸಾಂಗಲ್ಲಿ ಹೆಂಗೆ ಅನ್ನಿಸ್ತು ನಿಮಗೆ? ನಿಮಗೆ ಆದಂಥ ಮೊದಲನೇ ಟೈಮ್, ಫಸ್ಟ್ ಟೈಮ್ ನಿಮಗೆ ಆದಂಥ ಒಂದು ಸಾಂಗ್ ಸಿಕ್ಕಿದೆ, ಅದು ಒಳ್ಳೆ ಸಾಂಗು, ಅಂದರೆ ರೀಚ್ ಆಗಿದೆ ಜನಕ್ಕೆ, ಏನು ಅನ್ನಿಸ್ತಿದೆ ನಿಮಗೆ?
ತುಂಬ ಖುಷಿಯಾಗುತ್ತೆ.
ಹ್ಞೂ ಹ್ಞೂ
ಸ್ಪಾಟಿಫೈಯಲ್ಲಾಗಲಿ, ಲೈಕ್ ಎಲ್ಲ ಮ್ಯೂಸಿಕ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ನಿಮ್ಮದೇ ಆದ ಒಂದು ಸಾಂಗ್ ಬಂತು ಅಂದರೆ ಅದೆಷ್ಟು ಖುಷಿ ಕೊಡುತ್ತೆ ಅಂದರೆ, ಇನ್ಸ್ಟಾಗ್ರಾಮಲ್ಲೂ ನೀವು ನಾರ್ಮಲಿ ಏನಾದರೂ ಹಾಕಬೇಕು ಅಂದರೆ ಸಾಂಗ್ ಯೂಸ್ ಮಾಡ್ತೀರಾ, ನಮ್ಮದೇ ಸಾಂಗ್ ಇರಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ ನಮ್ಮ ನಮ್ಮ ಫೋಟೋಗೆ ನಮ್ಮದೇ ಸಾಂಗ್ ಹಾಕ್ಕೊಳ್ಳೋಕ್ಕೆ.
ಹಾಂ, ಹೌದು
ಆ್ಯಂಡ್ ತುಂಬ ಇಷ್ಟ ಆಗಿರೋ ವಿಷಯ ಏನಂದರೆ, ನಾನು ಅದರಲ್ಲಿ ನಾನು ಯಾವತ್ತೂ ಲೈಫಲ್ಲಿ ಬೈಕ್ ಓಡಿಸೇ ಇಲ್ಲ, ನಂಗೆ ಕ್ರೇಜು ಇರಲಿಲ್ಲ. R X R X hundred ಅಲ್ವಾ ಅದು, ಅದನ್ನು ಓಡಿಸ್ದೆ ನಾನು.
ಹೌದು.
ಅದು ಫೈವ್ ಮಿನಿಟ್ಸಲ್ಲೇ ಇವರೇ ಶಾಕ್ ಆಯಿತು. ಅದು ಏನಕ್ಕೆ ಕಲಿತೆ ಅಂದರೆ, ನಾನು ನನಗದು ತುಂಬ ಇಷ್ಟ ಆಯಿತು, ನಾನು ಮಾಡಬೇಕು, ನಾನೇನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ಮಾಡೇ ಮಾಡ್ತೀನಿ. ಸೊ ಅದು ತ್ರಿಬಲ್ ರೈಡ್ ಬೇರೆ ಓಡಿಸಿದ್ರು, ಅದು
ಹಾಂ, ತ್ರಿಬಲ್ ರೈಡ್ ಹೆಂಗಿತ್ತು ನಿಮಗೆ ಅನುಭವ ಹೆಂಗಿದೆ ತ್ರಿಬಲ್?
ಅದು ತ್ರಿಬಲ್ ರೈಡ್ ನಾರ್ಮಲ್ ಆಗಿದ್ರೆ ಪರವಾಗಿರ್ಲಿಲ್ಲ. ಒಬ್ರು ಹಿಂಗೆ ಸೀದಾ ಕುತ್ಕೊಂಡು ಹಿಂದೆ ಕೂತ್ಕೊಳ್ಳೋರು ಉಲ್ಟಾ, ಅದು ಹೆಂಗ್ ಬ್ಯಾಲೆನ್ಸ್ ಟೇಕಲ್ಲಿ ಅವ್ರು ಕಿರಿಸ್ತಾ ಇದ್ರು, ಲವ್ನಾಶ ಕಿರಿಸ್ತಾ ಇದ್ರು, ಏ ಆಗಲ್ಲಪ್ಪ ಆಗಲ್ಲಪ್ಪ ಅನ್ಕೊಂಡು ನಿಲ್ಸ್ರಿ ನಿಲ್ಸ್ರಿ ಅಂತ.
ಹಾಂ, ಹೆಂಗಿತ್ತು ನಿಮಗೆ ಅದು ಎಕ್ಸ್ಪೀರಿಯನ್ಸ್? ಹ್ಞೂ
ಅವ್ರಂತೂ ನೋಡೋದೇ ಇಲ್ಲ. ಟೇಕ್ ಟೇಕಲ್ಲೂ ಟೇಕ್ ಟೇಕಲ್ಲೂ ನಿಲ್ಸ್ತಾ ಇದ್ರು. ನಿಲ್ಸ್ಬಿಟ್ಟು ಪಕ್ಕ ಹೋಗ್ತಿದ್ರು. ಪಕ್ಕ ನಂಗೆ ಸ್ಟಾರ್ಟಿಂಗಲ್ಲಿ ಗೊತ್ತಾಗಿಲ್ಲ, ರೋಡ್ ಪಕ್ಕ ಆ ಕಡೆ ಮುಖ ಆಗಿ ನಿಂತ್ಕೊಳ್ಳೋರು. ನಾನು ಇವ್ರು ಏನು ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಇವ್ರು ಕೇಳಿದ್ರೆ, ಅವ್ರೇನಂತಿದ್ದಾರೆ, ಅವ್ರ ಫ್ಯಾಮಿಲಿಯವರು ಚಿಕ್ಕೂರವ್ರಲ್ವಾ, ಫ್ಯಾಮಿಲಿಯವ್ರವರು ಮತ್ತು ಏರಿಯಾದವರೆಲ್ಲ ಯಾರಾದರೂ ನೋಡ್ಬಿಡ್ತಾರೆ ನಾನು ಆ್ಯಕ್ಟಿಂಗ್ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಮುಖ ಮುಚ್ಕೊಳ್ಳೋರು. <laughs>
ನಾನಲ್ಲ ನಾನಲ್ಲ ಇನ್ನೊಂದು ಕ್ಯಾರೆಕ್ಟ್ರು ಇನ್ನೊಂದು ಕ್ಯಾರೆಕ್ಟರ್ ನೀನೇ ಚೆನ್ನಾಗಿ ಹೇಳ್ತಿದ್ದೀಯ ಹೇಳು, ಕ್ಯೂಟ್ ಕ್ಯೂಟಾಗಿ.
ಲವ್ನಾಶ ಅದನ್ನ ಇವ್ರು ಹೇಳ್ಬೇಕು. ನನಗೆ ಅದು ತಡ್ಕೊಳಕ್ ಆಗಿಲ್ಲ. ನನ್ಗೆ ಅವ್ರ ಜೊತೆಗಂತೂ ಹೆವಿ ಹೆವಿ ಟೈಮ್ ಪಾಸ್ ಆಗಿದೆ ನನಗೆ. ಟೈಮ್ ಪಾಸ್ ಅನ್ನಲ್ಲ, ಎಂಟರ್ಟೈನ್ ಮಾಡಿದ್ದಾರೆ. ತುಂಬ ಒಳ್ಳೆ ಒಳ್ಳೆ ಜನ ಮಾತ್ರ ಅವರು, ತುಂಬ ಒಳ್ಳೆಯವರು, ಮುಗ್ಧರು ಅನ್ಬೋದು ಅವ್ರಿಗೆ.
ನೀವು ಬೈಕ್ ಓಡ್ಸಾಗ ಹಿಂದ್ ಕೂತಿದ್ ಯಾರು ಅಂತ?
ತುಂಬ. ಹಾಂ, ನಾನು ಬೈಕ್ ಓಡಿಸುವಾಗ ಇವ್ರು ನನ್ನೇ ಹಿಂಗೆ ನನ್ನ ಕೂತಿದ್ದು, ಇವರಿಂದ ಅವ್ರು ಕೂತಿದ್ರು, ಅದು ಉಲ್ಟಾ.
ನೀವು ಬೈಕ್ ಓಡಿಸಿದ್ದೀನಿ ಅಂದ್ರಲ್ಲ, ಭಯ ಆಗಿಲ್ವಾ ನಿಮಗೆ?
ತುಂಬಾ ಆಯ್ತು ಸರ್, ಫಸ್ಟ್ ಟೈಮ್ ಅಲ್ವಾ, ತುಂಬಾ ಭಯ ಆಯ್ತು.
ನೋಡೋಣ, ನನಗೆ ಭಯ ಆಗಿತ್ತು ಇವ್ರು ಓಡಿಸೋದು ಸ್ಟೈಲ್ ನೋಡಿ,
ಅವ್ರು ನನ್ನಿಂದ ಕುತ್ಕೊಂಡಿದ್ರಲ್ಲ, ಅವ್ರಿಗೆ ಇನ್ನೂ ಭಯ ಆಗ್ತಿತ್ತು.
ಇನ್ನೂ ಭಯ ಆಗಿರುತ್ತೆ.
ಅವರು ಕಿರಿಸ್ತಾ ಇದ್ರು, ಬಿಟ್ಬಿಟ್ರಪ್ಪ ಬಿಟ್ಬಿಡಿ, ನನ್ಗೆ ಆಗ್ತಿಲ್ಲ, ಹೋಗ್ತೀನಿ ಅಂತ ಇದ್ರು.
ಹ್ಮ್ ಅದು ಒಳ್ಳೆ ಎಕ್ಸ್ಪೀರಿಯನ್ಸು.
ಬಟ್ ಏನಂದ್ರೆ ಬೇಗ ಕಲ್ತರು,
ತುಂಬಾ ಒಳ್ಳೆ,
ಹ್ಮ್ ಬೇಗ ಕಲ್ತ್ರು.
ಒಂದು ಐದು ನಿಮಿಷ ಹತ್ತು ನಿಮಿಷದಲ್ಲೇ ಕಲ್ತ್ಕೊಂಡು ಓಡಿಸಿದ್ರು. ನಾವೇನೋ ಒಂದು ವಾರ ಇದಕ್ಕೆ ಟೈಮ್ ವೇಸ್ಟ್ ಮಾಡ್ತಾರೆ ಅನ್ಕೊಂಡಿದ್ವಿ,
ಹಾ, ಒಂದು ವಾರ ಬೈಕ್ ಕಲ್ಸಕ್ಕೆ ಆಗುತ್ತೆ ಅನ್ಕೊಂಡಿದ್ದು, ಬೇಗ ಕಲ್ತ್ಕೊಂಡ್ರು.
ಅದ್ರ ಬೇಗ ಕಲ್ತ್ಕೊಂಡು ಓಡಿಸಿದ್ರು.
ಇವಾಗ ಸಿನಿಮಾ ರಿಲೀಸ್ ಆಗಿದೆ, ಆ, ಇದು ಮೂರನೇ ದಿನ, ತುಂಬ ಜನ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ಹ್ಮ್
ನೆಕ್ಸ್ಟ್ ಹೆಂಗೆ?
Next hard work pays one day ಅಂತಾರಲ್ಲ ಹಂಗೆ, ನಮ್ಮ ಪ್ರತಿಷ್ಠ ಅಂದರೆ ತುಂಬ ಕಷ್ಟ ಬಿದ್ದು ಮಾಡಿದ್ದೀವಿ. ಮುಂದಕ್ಕೆ ಅಂದರೆ ಪ್ರತಿಫಲ ನಾವು ಏನೇ ಅಂದರೆ ಏನು ನಿರೀಕ್ಷೆ ಮಾಡ್ತೀವಿ, ಹಿಂಗೆ ಆಗ್ಬೇಕು ಹಂಗೆ ಮಾತ್ರ, ಅದು ನಮ್ಮ ಕೈಲಿರಲ್ಲ. ಸಿನಿಮಾ ಮಾಡೋದು ಮಾತ್ರ ನಮ್ಮ ಕೈಲಿರುತ್ತೆ. ಮುಂದೆ ಏನಾಗುತ್ತೆ ಅಂತ ನಮಗೂ ಒಂದು ಕಾತುರ ಕುತೂಹಲದಿಂದ. ಬಟ್ ಈ ಅಂದ್ರೆ ಇಲ್ಲಿವರೆಗೂ ಸಿಕ್ಕಿರೋಂಥ ರಿಸಲ್ಟು, ಫಲಿತಾಂಶ, ರೆಸ್ಪಾನ್ಸು ತುಂಬ ಸಂತೋಷ ಮತ್ತು ತುಂಬ ತೃಪ್ತಿ, ತುಂಬ ಖುಷಿ ಕೊಟ್ಟಿದೆ. ಇನ್ನೂ ದೊಡ್ಡದು ಕೊಟ್ಟರೆ ಇನ್ನೂ ಇನ್ನೂ ದೊಡ್ಡದಾಗೆ ಆಗ್ಬೋದು ಅಂತ ಏನೋ ತುಂಬ ಹೋಪ್ಸ್ ಇದೆ. ನೋಡ್ಬೇಕು ಏನಾಗುತ್ತೆ. ನಮಗೂ ನಮ್ಗೆ ನಮಗೂ ತುಂಬ ಕುತೂಹಲ ಇದೆ, ಮುಂದೆ ಏನಾಗ್ಬೋದು ಏನು ಅಂತ. ನೋಡೋಣ ಏನಾಗುತ್ತೆ ಅಂತ.
ನಿಮ್ಗೆ ಏನು ಅನಿಸ್ತು ಈ ರೆಸ್ಪಾನ್ಸ್ ನೋಡಿ?
ತುಂಬಾ ಖುಷಿ ಆಯ್ತು ನನಗಂತೂ. ಇವಾಗ ನಾವು ಕಾಯ್ತಾ ಇರ್ತೀವಿ, ರಿಲೀಸ್ ಆಗೋ ದಿನ ಭಯ ಇರುತ್ತೆ, ಯಪ್ಪ ಏನಾಗುತ್ತೋ, ಹೆಂಗೆ ರೆಸ್ಪಾನ್ಸ್ ಬರುತ್ತೆ ಅಂತ. ಎಲ್ರಿಗೂ ನಮಗಿಂತ ಜಾಸ್ತಿ ಡೈರೆಕ್ಟರ್ಗಿರುತ್ತೆ, ಪ್ರೊಡ್ಯೂಸರ್ಗಿಂತ ಜಾಸ್ತಿ ಇರುತ್ತೆ. ಭಯ ಇತ್ತು, ಹೆಂಗೆ ಹೆಂಗೆ ರೆಸ್ಪಾಂಡ್ ಮಾಡ್ತಾರೆ. ನಾವು ಫುಲ್ ಕಂಪ್ಲೀಟ್ ಸಿನಿಮಾ ನೋಡಿರಲ್ವಲ್ಲ, ಸೊ ಥಿಯೇಟ್ರಲ್ಲಿ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅಲ್ಲಿ ನೋಡಿದಾಗ ತುಂಬ ಖುಷಿ ಆಗ್ತಿತ್ತು, ನಮ್ಮನ್ನು ನಾವೇ ರೆಕಾರ್ಡ್ ಮಾಡ್ಕೊಳ್ಳೋದಂತೆ, ಸ್ಟೋರಿಗೆ ಹಾಕೊಳ್ಳೋದಂತೆ, I am on silver screen ಅಂತ ಅಂದ್ಕೊಂಡು. ಅದ್ರ ಮಧ್ಯದಲ್ಲಿ ಹಿಂದ್ಗಡೆಯಿಂದ ಬ್ಯಾಕ್ಗ್ರೌಂಡಲ್ಲಿ ಕಿರ್ಚಾಟ ಶಿಳ್ಳೆ ಎಲ್ಲ ಬರಬೇಕಾದ್ರೆ ಅದು ನೆಕ್ಸ್ಟ್ ಲೆವೆಲ್. ತುಂಬ ತುಂಬ ಇವ್ರ ಊರ ಕಡೆ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಯಾ
ಅರಸೀಕೆರೆ, ತಿಪಟೂರು ಅಲ್ವಾ,
ಯಾ ಅರಸೀಕೆರೆ
ಹ್ಞೂ ಸಿಕ್ಕರೆ
ಆ ಕಡೆ
ನಮ್ಮೂರ ಕಡೆ ತುಂಬ ರೆಸ್ಪಾನ್ಸು ಚೆನ್ನಾಗಿದೆ, ಸಪೋರ್ಟು ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಓಡ್ತಿದೆ. ಹಿಂಗೆ ಓಡ್ಲಿ, ಇನ್ನ ಜಾಸ್ತಿ ಓಡ್ಲಿ ಅಂತ ಕೇಳ್ಕೊತಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ ನನಗೆ.
ತುಂಬ ಖುಷಿಯಾಗಿತ್ತು ಸರ್, ಹೊಸ ಟೀಮ್ಗೆ ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಿರೋದು.
ಹ್ಮ್
ಇನ್ನೂ ಚೆನ್ನಾಗಿ ಓಡಿ ಒಂದು ಫಿಫ್ಟಿ ಡೇಸ್ ಆಗಲಿ ಅಂತ ಕೇಳ್ಕೊತೀನಿ ಸರ್.
ಹೊಸ ಟೀಮ್ಗೆ ಇಷ್ಟೊಂದು ಬರೋದು ತುಂಬ ಕಷ್ಟ ಇವಾಗಿನ ಸಿಚುವೇಶನಲ್ಲಿ. ಹೊಸ ತಂಡ ಏನಾದರೂ ಹೊಸ ಕತೆ ತೊಗೊಂಬಂದಿದ್ದಾರೆ ಅಂತಂದರೆ ಅದಕ್ಕೆ ಇಷ್ಟೊಂದು ಸಪೋರ್ಟ್ ಬರೋದೇ ತುಂಬ ಕಷ್ಟ. ಅದಕ್ಕೆ ನಮಗೆ ಹೆವಿ ಎಕ್ಸೈಟ್ ಆಗ್ತಿದ್ದೀವಿ, ಗೊತ್ತಿಲ್ಲ ಏನು ಹೆಂಗೆ ಅಂತ. ನೀವೆಲ್ಲ ಹೋಗಿ ನೋಡಬೇಕು, ನೋಡಿ ಹರಿಸ್ಬೇಕು. ನಮ್ಮಮ್ಮನ ಸಪೋರ್ಟ್ ತುಂಬ ಇದೆ ನನಗೆ, ಆಶೀರ್ವಾದ ಇದೆ, ಹಾಗೆ ಆಗುತ್ತೆ ಅಂತ ಅನಿಸ್ತಿದೆ.
ಎಲ್ರಿಗೂ ಎಲ್ಲರೂ ತಂದೆ ತಾಯಿಗಳದ್ದು ಫಸ್ಟ್ ಸಪೋರ್ಟು.
ಎಲ್ರಿಗೂ ಇದೆ, ಎಲ್ಲ ಅವ್ರವ್ರ ತಂದೆ ತಾಯಿಗಳ ಸಪೋರ್ಟ್. ನಿಮ್ಮ ತಂದೆ ತಾಯಿಗಳ ಜೊತೆಗೆ ಹೋಗಿ ನೋಡಿ, ಅವ್ರಿಗೂ ಖುಷಿ ಆಗುತ್ತೆ, ಏನು ಸಿನಿಮಾ ಮಾಡಿದಾರಪ್ಪ ನಮ್ಮ ಮಕ್ಕಳಿಗೆ ಒಳ್ಳೆ ದಾರಿ ತೊಗೊಂಡು ಹೋಗುವಂಥ ಸಿನಿಮಾ ಅಂತ.
ಆಗತ್ತೆ ನಿಜ. ಹ್ಞೂ Okay.
Thank you ಎಲ್ರಿಗೂ, ನಮಸ್ಕಾರ.